ಅವರು ಇವತ್ತು ತಂದೆಯವರು ಈಗ ಇನ್ನೇನು ರಾಜಕೀಯ ಕೊನೆಗಾಲದಲ್ಲಿದ್ದಾರೆ, ಅವರ ರಾಜಕೀಯ ಬದುಕಿನ ಕೊನೆ ಘಟ್ಟದಲ್ಲಿದ್ದಾರೆ. ಅಂತ ಸಮಯದಲ್ಲಿ ಈ ರೀತಿ ವೈಚಾರಿಕವಾಗಿ ಪ್ರಗತಿಪರವಾದಂತ ಸಿದ್ಧಾಂತ ಇಟ್ಕೊಂಡಿರೋರಿಗೆ ಮಾರ್ಗದರ್ಶನ ಮಾಡೋದಕ್ಕೆ, ಅವ್ರಿಗೆ ನೇತೃತ್ವ ವಹಿಸ್ಕೊಳ್ಳೋಕೆ ಒಬ್ರು ನಾಯಕರು ಬೇಕು. ಸರ್ ಜಾರಕಿಹೊಳಿ ಅವರು ಅಂತ ಒಂದು ಜವಾಬ್ದಾರಿನ ವಹಿಸ್ಕೋತಾರೆ. ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ನಂಬಿಕೆ ಇಟ್ಕೊಂಡಿರುವಂತ ಎಲ್ಲ ರಾಜಕಾರಣಿಗಳಿಗೆ, ಯುವ ನಾಯಕರಿಗೆ ಅವರು ಮಾದರಿಯಾಗಿ ನಮ್ಮನ್ನು ಮುನ್ನಡೆಸ್ತಾರೆ ಅನ್ನೋ ಒಂದು ನಂಬಿಕೆ ನನಗಿದೆ. ಸೊ ಹಾಗಾಗಿ ಈ ರೀತಿ ಒಂದು ತತ್ವಬದ್ಧತೆ ಇರುವಂತಹ ನಾಯಕರು ಸಿಗೋದು ಬಹಳ ಕಷ್ಟ. ಅಂತ ಕೆಲಸನ ಜಾರಕಿಹೊಳಿ ಅವರು ಮಾಡ್ತಿದ್ದಾರೆ. ಅಂತ ಕೆಲಸ ಮುಂದುವರಿಸಲಿ ಅಂತ ಹೇಳಿ ನಾನು ಕೇಳ್ಕೊಳ್ತಾ, ಮತ್ತೆ ಇವತ್ತಿಂತೊಂದು ಒಳ್ಳೆ ಕಾರ್ಯಕ್ರಮ ಮಾಡಿ ನಮ್ಮನ್ನೆಲ್ಲ.
ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, ಈ ವಿಡಿಯೋ ಆರಂಭದಲ್ಲಿ yatindra Siddaramaiah ಮಾತನ್ನ ಕೇಳಿಸ್ಕೊಂಡ್ರೆ ಈ ಮಾತು ಇದೀಗ ರಾಜ್ಯ ರಾಜಕೀಯದಲ್ಲಿ ಸಂಚಲನವನ್ನ ಮೂಡಿಸಿದೆ. ಮತ್ತೊಂದು ಕಡೆಯಿಂದ ಸಿಎಂ ಆಗ್ಲೇಬೇಕು ಅಂತ ಕನಸು ಕಾಣ್ತಿರುವಂತ DK ಶಿವಕುಮಾರ್ಗೆ ಇದೀಗ ಆತಂಕ ಇನ್ನಷ್ಟು ಜಾಸ್ತಿ ಆಗುವಂತೆ ಮಾಡಿದೆ. ಇನ್ಯಾರೋ ನಾಯಕರು ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ರೆ ಈ ಪರಿಯಾಗಿ ಚರ್ಚೆ ಆಗ್ತಾ ಇರಲಿಲ್ಲ. ಆದ್ರೆ ಸ್ವತಃ ಮುಖ್ಯಮಂತ್ರಿಗಳ ಮಗ, ವಿಧಾನ ಪರಿಷತ್ ಸದಸ್ಯ ಕೂಡ ಆಗಿರುವಂತಹ ಯತೀಂದ್ರ ಈ ಹೇಳಿಕೆಯನ್ನ ಕೊಟ್ಟಂತ ಕಾರಣಕ್ಕಾಗಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಬಂಧುಗಳೇ, ರಾಜಕೀಯ ವಲಯದಲ್ಲಿ ಒಂದು ಮಾತಂತೂ ಜೋರಾಗಿ ಕೇಳಿ ಬರ್ತಾ ಇದೆ. ಈ ಅವಧಿಯಲ್ಲಿ Siddaramaiah ನವರನ್ನ ಬದಲಿಸುವಂತ ಪರಿಸ್ಥಿತಿ ಏನಾದರೂ ಬಂತು ಅಂತಾದ್ರೆ ಆಗ್ಲೂ ಕೂಡ DK ಶಿವಕುಮಾರ್ಗೆ ಅವಕಾಶ ಸಿಗೋದಿಲ್ಲ. ಕೊನೆಯದಾಗಿ ಮಲ್ಲಿಕಾರ್ಜುನ ಖರ್ಗೆ ಸಿಎಂ ಆಗಬಹುದೇನೋ, DKಶಿ ಅಂತೂ ಆಗೋದಿಕ್ಕೆ ಸಾಧ್ಯ ಇಲ್ಲ ಎನ್ನುವ ರೀತಿಯಲ್ಲಿ. ಅದೇ ರೀತಿಯಾಗಿ 2028 ಅಂತ ಬಂದಾಗ್ಲೂ ಕೂಡ ಆಗ್ಲೂ DK shivakumar ಬದಲಾಗಿ satish Jarakiholi ಅಥವಾ ಇನ್ಯಾರಾದ್ರೂ ಮುಖ್ಯಮಂತ್ರಿಗಳು ಆಗಬಹುದು ಎನ್ನುವಂತ ಚರ್ಚೆಯೂ ಕೂಡ ಇತ್ತು. ಈಗ yatindra Siddaramaiah ಆಡಿರುವಂತಹ ಮಾತು ನೋಡ್ತಾ ಇದ್ರೆ ಆ ಎಲ್ಲ ಮಾತುಗಳಿಗೂ ಒಂದು ರೀತಿಯಲ್ಲಿ ಪುಷ್ಟಿ ಸಿಕ್ಕಂತ ಆಗ್ತಾ ಇದೆ. ಅದೇ ರೀತಿಯಾಗಿ DK shivakumar ಕೊನೆಗೆ ಬಿಜೆಪಿಗೆ ಹೋಗ್ಬಿಡಬಹುದೇನೋ ಎನ್ನುವಂತ ಒಂದು ಚರ್ಚೆ ಇತ್ತಲ್ಲ, ಆ ಚರ್ಚೆಯೂ ಕೂಡ ಇದೀಗ ತೀವ್ರ ಸ್ವರೂಪವನ್ನ ಪಡೆಯುವಂತ ಲಕ್ಷಣಗಳು ಕಾಣಿಸ್ತಾ ಇದೆ. ಒಟ್ಟಾರೆಯಾಗಿ ಇನ್ನೊಂದು ಸ್ವಲ್ಪ ದಿನದಲ್ಲಿ ರಾಜ್ಯ ರಾಜಕೀಯದಲ್ಲಿ ಇನ್ನಷ್ಟು ಗೊಂದಲ, ಇನ್ನಷ್ಟು ಚರ್ಚೆ, ಇನ್ನಷ್ಟು ಭಿನ್ನಾಭಿಪ್ರಾಯ ಇದೆಲ್ಲವೂ ಕೂಡ ಜಾಸ್ತಿ ಆಗುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಬಂಧುಗಳೇ, ಈ ಎಲ್ಲ ಬೆಳವಣಿಗೆಯಿಂದ ಜನಸಾಮಾನ್ಯರಿಗೆ ಏನಾದರೂ ಲಾಭನ? ಯಾವ ರೀತಿಯಲ್ಲೂ ಕೂಡ ಲಾಭ ಇಲ್ಲ. ಆದ್ರೆ ಸಹಜವಾಗಿ ರಾಜ್ಯ ರಾಜಕೀಯದ ಬಗ್ಗೆ ಒಂದಷ್ಟು ಮಂದಿ ಕುತೂಹಲ ಇರುತ್ತೆ. ಆ ಕಾರಣಕ್ಕಾಗಿ ಈ ವಿಚಾರವನ್ನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಹಾಗಾದ್ರೆ ಸದ್ಯ ಆಗ್ತಿರುವಂತಹ ಬೆಳವಣಿಗೆ ಏನೇನು ಅಂತ ಗಮನಿಸ್ತಾ ಹೋಗೋಣ. yatindra Siddaramaiah ಮಾತನ್ನ ಕೇಳಿಸ್ಕೊಂಡ್ರಿ ನೀವು. ಅವ್ರು ಹೇಳ್ತಾ ಹೋಗ್ತಾರೆ, ತಂದೆ ರಾಜಕೀಯ ಸಂಧ್ಯಾಕಾಲದಲ್ಲಿದ್ದಾರೆ. ಇಂತಹ ಸಮಯದಲ್ಲಿ ಪ್ರಗತಿಪರ ಚಿಂತನೆ ಹೊಂದಿರುವವರಿಗೆ ಸೈದ್ಧಾಂತಿಕವಾಗಿ ಮಾರ್ಗದರ್ಶನ ನೀಡೋದಿಕ್ಕೆ ಮತ್ತು ನಡೆಸೋದಿಕ್ಕೆ ಒಬ್ಬ ನಾಯಕನ ಅಗತ್ಯ ಇದೆ ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನ ಕೊಡ್ತಾರೆ. ಮುಂದುವರೆದು ಹೇಳ್ತಾ ಹೋಗ್ತಾರೆ, ಚಿಕ್ಕೋಡಿಯಲ್ಲಿ ಮಾತನಾಡಿದೆ ಇದೆಲ್ಲವೂ ಕೂಡ. ಜಾರಕಿಹೊಳಿ ಈ ಜವಾಬ್ದಾರಿಯನ್ನ ತೆಗೆದುಕೊಳ್ಳೋದಿಕ್ಕೆ ಸಮರ್ಥರು. ಪಕ್ಷದ ಸಿದ್ಧಾಂತದಲ್ಲಿ ನಂಬಿಕೆ ಇರುವ ನಾಯಕರಿಗೆ ಹಾಗೂ ಯುವಕರಿಗೆ ಅವರು ಮಾದರಿ. ಸಿದ್ಧಾಂತಬದ್ಧವಾದ ರಾಜಕಾರಣಿಗಳು ಇರೋದು ವಿರಳ. ಆದರೆ ಜಾರಕಿಹೊಳಿ ಅವರು ಬದ್ಧತೆಯಿಂದ ಕೆಲಸ ಮಾಡ್ತಿದ್ದಾರೆ, ಅವರು ಈ ಕೆಲಸವನ್ನ ಮುಂದುವರಿಸಬೇಕು ಎನ್ನುವ ರೀತಿಯಲ್ಲಿ ಹೇಳಿಕೆ ಕೊಡ್ತಾರೆ. ಅಂದ್ರೆ Siddaramaiah ನವರ ಉತ್ತರಾಧಿಕಾರಿ ಎನ್ನುವ ರೀತಿಯಲ್ಲಿ, ಅಥವಾ Siddaramaiah ನವರನ್ನ ಬದಲಿಸಿದ್ರೆ ಜಾರಕಿಹೊಳಿ ಮುಖ್ಯಮಂತ್ರಿ ಆಗಬೇಕು ಎನ್ನುವ ರೀತಿಯಲ್ಲಿ, ಅಥವಾ 2028 ಅಂತ ಬಂದಾಗ Siddaramaiah ನವರ ಅವಧಿ ಮುಕ್ತಾಯ ಆದ ಬಳಿಕ ಜಾರಕಿಹೊಳಿ ಅವರು ಕಂಟಿನ್ಯೂ ಆಗಬೇಕು ಅಥವಾ ಮುಖ್ಯಮಂತ್ರಿ ಆಗಬೇಕು ಎನ್ನುವ ರೀತಿಯಲ್ಲಿ yatindra Siddaramaiah ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಂದು ವೇಳೆ yatindra Siddaramaiah ಹೇಳಿಕೆ ಈ ಸಂದರ್ಭದಲ್ಲಿ ಯಾಕೆ ಪ್ರಮುಖ ಆಗುತ್ತೆ ಅಂದ್ರೆ, ಒಂದು ಜಾರಕಿಹೊಳಿ Siddaramaiah ನವರಿಗೆ ಅತ್ಯಾಪ್ತ ಎನ್ನುವಂಥ ವಿಚಾರ ಪ್ರತಿಯೊಬ್ಬರಿಗೂ ಕೂಡ ಗೊತ್ತೇ ಇದೆ. ಅದಕ್ಕೂ ಮಿಗಿಲಾಗಿ ಕಾಂಗ್ರೆಸ್ನಲ್ಲಿ ಎರಡು ರೀತಿಯಲ್ಲಿ ನಾಯಕರಿದ್ದಾರೆ. ಒಂದಷ್ಟು ಮಂದಿ ಕಾಂಗ್ರೆಸ್ನ ಸಿದ್ಧಾಂತಕ್ಕೆ ಬದ್ಧವಾಗಿರುವಂಥ ನಾಯಕರು, ಇನ್ನೊಂದಷ್ಟು ಮಂದಿ ಆಗಾಗ ತಮ್ಮ ಸಿದ್ಧಾಂತವನ್ನ ಬದಲಿಸುವವರು, ಇನ್ನೊಂದಷ್ಟು ಮಂದಿ ಸಿದ್ಧಾಂತಕ್ಕಿಂತ ಅಧಿಕಾರವೇ ಮುಖ್ಯ ಎನ್ನುವ ರೀತಿಯಲ್ಲಿ ನೋಡುವಂಥವ್ರು. ಇದು ಕೇವಲ ಕಾಂಗ್ರೆಸ್ಗೆ ಸೀಮಿತ ಆಗಿಲ್ಲ, ಪ್ರತಿ ಪಕ್ಷದಲ್ಲೂ ಕೂಡ ಈ ರೀತಿಯಾದಂಥ ನಾಯಕರು ಇರ್ತಾರೆ. ಕಾಂಗ್ರೆಸ್ನಲ್ಲೂ ಕೂಡ ಹಾಗೆ ಇದ್ದಾರೆ. ಕಾಂಗ್ರೆಸ್ನಲ್ಲಿ satish Jarakiholi ಅಂದಾಗ ಈ ಅಹಿಂದ, ಪ್ರಗತಿಪರ ಯೋಚನೆ ಇಂಥ ಒಂದಷ್ಟು ಮಾತುಗಳನ್ನು ಹೇಳ್ತೀವಲ್ಲ, ಸ್ವಲ್ಪ ಮಟ್ಟಿಗೆ ಅದೆಲ್ಲದರ ಬದ್ಧವಾಗಿರುವಂಥ ನಾಯಕ satish Jarakiholi. ಅದೇ DK shivakumar ಅಂತ ತೆಗೆದುಕೊಂಡಾಗ ಕಾಂಗ್ರೆಸ್ನ ಸಿದ್ಧಾಂತಕ್ಕೆ ಒಮ್ಮೊಮ್ಮೆ ಅಚಲವಾಗಿದ್ದೇನೆ ಎನ್ನುವ ರೀತಿಯಲ್ಲಿ ಮಾತನಾಡಿದ್ರೆ, ಮತ್ತೊಮ್ಮೆ ಅದಕ್ಕೆ ತದ್ವಿರುದ್ಧ ಎನ್ನುವ ರೀತಿಯಲ್ಲಿ ವರ್ತನೆಯನ್ನ ತೋರಿಸ್ತಾರೆ. ಈ ರೀತಿಯಲ್ಲಿ DK shivakumar ಸಿದ್ಧಾಂತಕ್ಕೆ ಬದ್ಧವಾಗಿದ್ದಾರಾ ಇಲ್ವಾ ಅದನ್ನು ಪತ್ತೆ ಹಚ್ಚೋದು ಬಹಳ ಕಷ್ಟ ಎನ್ನುವ ರೀತಿಯಲ್ಲಿ ಇದೆ. ಹೀಗಾಗಿ ಸಿದ್ಧಾಂತ ಅಂತ ಬಂದಾಗ satish Jarakiholi ಹೆಸರು ಒಂದು ಕೈ ಮೇಲೆ ಎನ್ನುವಂಥ ಸ್ಥಿತಿ ಕಾಂಗ್ರೆಸ್ನಲ್ಲಿ ಇದೆ. ಮತ್ತೊಂದೇನಪ್ಪಾ ಅಂದ್ರೆ, yatindra Siddaramaiah ಹೀಗೆ ಸುಖ ಸುಮ್ಮನೆ ಹೇಳಿಕೆ ಅಂತೂ ಕೊಟ್ಟಿರೋದಿಲ್ಲ. ಅವ್ರು ಈ ರೀತಿಯಾಗಿ ಹೇಳ್ತಿದ್ದಾರೆ ಅಂದ್ರೆ ಇದು ಸಿಎಂ ಗಮನಕ್ಕೆ 100ಕ್ಕೆ 100ರಷ್ಟು ಇದ್ದೇ ಇರುತ್ತೆ. ಅಥವಾ ಮುಖ್ಯಮಂತ್ರಿಗಳು ನಾನು ಈ ರೀತಿಯಾಗಿ ಹೇಳಿಕೆಯನ್ನ ಕೊಡೋದಿಕ್ಕೆ ಸಾಧ್ಯ ಇಲ್ಲ ಎನ್ನುವ ಕಾರಣಕ್ಕಾಗಿ ತನ್ನ ಮಗನ ಮೂಲಕ ಈ ಹೇಳಿಕೆಯನ್ನ ಕೊಡಿಸಿರಬಹುದು. ಅಥವಾ ಇಂಥದ್ದೊಂದು ಹೇಳಿಕೆಯನ್ನ ಕೊಟ್ಟು ಅದಾದ ಬಳಿಕ ಇಂಥದ್ದೊಂದು ಚರ್ಚೆ ಮುನ್ನೆಲೆಗೆ ಬರುವಂತೆ ಮಾಡಿ satish Jarakiholi ಹೆಸರು ಮತ್ತೆ ಮುನ್ನೆಲೆಯಲ್ಲಿ ಕಾಣಿಸಿಕೊಳ್ಳುವಂತೆ ಮಾಡಿ ರಾಜ್ಯಾದ್ಯಂತ ಒಂದು ಹೊಸ ಚರ್ಚೆ ಹುಟ್ಟು ಹಾಕೋದಿಕ್ಕೆ ವೇದಿಕೆಯನ್ನ ಕಾಯ್ತಾ ಇದ್ರು. ಚಿಕ್ಕೋಡಿ ಭಾಗಕ್ಕೆ ಹೋದಂತ ಸಂದರ್ಭದಲ್ಲಿ yatindra Siddaramaiah ಆ ವೇದಿಕೆಯನ್ನ ಬಳಸಿಕೊಂಡು ಸಿಎಂ ಪರವಾಗಿ ಈ ರೀತಿಯಾದಂಥ ಒಂದು ಹೇಳಿಕೆಯನ್ನ ಕೊಟ್ಟಿರಬಹುದು. ಒಟ್ಟಾರೆಯಾಗಿ yatindra Siddaramaiah ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅಂದ್ರೆ ರಾಜಕೀಯ ಬಲ್ಲಂತವರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಿರುತ್ತೆ, ಇದು ಕೇವಲ yatindra Siddaramaiah ಹೇಳಿಕೆ ಅಲ್ಲ. yatindra Siddaramaiah ಕೇವಲ ಇಲ್ಲಿ ಮುಖ್ಯಮಂತ್ರಿಗಳ ಮುಖವಾಣಿ ರೀತಿಯಲ್ಲಿ ವರ್ತಿಸಿದ್ದಾರೆ, ಇದು Siddaramaiah ನವರ ಹೇಳಿಕೆ ಅನ್ನೋದು ಬಹಳ ಸ್ಪಷ್ಟ. ಇದರಿಂದ ಸಹಜವಾಗಿ ಇದೀಗ DK shivakumar ಅವರಿಗೆ ಆತಂಕ ಜಾಸ್ತಿ ಆಗಿಯೇ ಆಗತ್ತೆ. ಒಂದು, ಈ ಬಾರಿಯೇ ಮುಖ್ಯಮಂತ್ರಿ ಆಗಬೇಕು ಅಂತ ಪ್ರಯತ್ನ ಪಡ್ತಿದ್ದಾರೆ. ಕೊನೆಯದಾಗಿ ಈಗಂತೂ ಅವಕಾಶ ಸಿಕ್ಕಿಲ್ಲ ಅಂತಾದ್ರೆ 2028ಕ್ಕಾದ್ರೂ ಪ್ರಯತ್ನ ಪಡಬೇಕು ಎನ್ನುವ ರೀತಿಯಲ್ಲಿ ಇದ್ದಾರೆ. ಇದೀಗ ಹೊಸ ಪೈಪೋಟಿ ಸತೀಶ್ ಜಾರಕಿಹೊಳಿಯಿಂದ ಪ್ರಬಲವಾಗಿ ಎದುರಾಗುವಂತ ಲಕ್ಷಣಗಳು ಕಾಣಿಸ್ತಾ ಇದೆ. ಹೊಸ ಪೈಪೋಟಿ ಅಂದ್ರೆ ತೀರಾ ಹೊಸ ಪೈಪೋಟಿ ಏನಲ್ಲ, ಎಲ್ರಿಗೂ ಗೊತ್ತಿದ್ದಂತ ವಿಚಾರವೇ. satish Jarakiholi DK shivakumar ಅವರಿಗೆ ಈ ಸಿಎಂ ಗಾದಿ ಅಂತ ಬಂದಾಗ ಪೈಪೋಟಿಯನ್ನ ಕೊಟ್ಟೇ ಕೊಡ್ತಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಿದ್ದಂತ ವಿಚಾರವೇ. ಆದ್ರೆ ಇದೀಗ ಮುಖ್ಯಮಂತ್ರಿಗಳ ಮಗನ ಬಾಯಿಂದಲೇ ಈ ಹೇಳಿಕೆ ಬಂದಿರುವಂತ ಕಾರಣಕ್ಕಾಗಿ ಈ ಪೈಪೋಟಿ ಇನ್ನಷ್ಟು ಪ್ರಬಲ ಆಗುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅಥವಾ satish Jarakiholi ಈ ಸಿಎಂ ಕ್ಯಾಂಡಿಡೇಟ್ ಅಂತ ಬಂದಾಗ ಅದಕ್ಕೆ ಪ್ರಬಲವಾದಂತ ಆಕಾಂಕ್ಷಿ ಅನ್ನೋದು ಇದೀಗ ಇಡೀ ರಾಜ್ಯದ ಮುಂದೆ ತೋರಿಸಿಕೊಳ್ಳುವಂತೆ ಕೆಲಸವನ್ನ ಮಾಡಿದ್ದಾರೆ. ಅದಕ್ಕೆ ಪುಷ್ಟಿ ನೀಡುವ ರೀತಿಯಲ್ಲಿ satish Jarakiholi ಕೂಡ ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ. 2028ಕ್ಕೆ ನಾನು ಕೂಡ ಸಿಎಂ ಆಕಾಂಕ್ಷಿ, ಈ ಅವಧಿಯಲ್ಲಂತೂ ನಾನಂತೂ ಆಕಾಂಕ್ಷಿ ಅಲ್ವೇ ಅಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತಿದ್ದಾರೆ. ಇನ್ನೊಂದು ಕಡೆಯಿಂದ ಆಗಾಗ ಗುಪ್ತವಾಗಿ ಒಂದಷ್ಟು ಮೀಟಿಂಗ್ ಎಲ್ಲವನ್ನು ಕೂಡ satish Jarakiholi ಮಾಡ್ತಿದ್ದಾರೆ. ಇತ್ತೀಚೆಗೆ ಡಾಕ್ಟರ್ ಜಿ ಪರಮೇಶ್ವರರು, HC Mahadevappa, Satish Jarkiholi ಇವರೆಲ್ಲರೂ ಕೂಡ ಸೇರ್ಕೊಂಡು ಒಂದು ಮೀಟಿಂಗ್ ಅನ್ನ ಮಾಡಿದ್ರು. ಇನ್ನೊಂದು ಕಡೆಯಿಂದ satish Jarakiholi ಕುಟುಂಬ ಹೇಗಿದೆ ಅಂದ್ರೆ, ಅವರೆಲ್ಲರೂ ಕೂಡ ಒಂದೊಂದು ಪಕ್ಷದಲ್ಲಿ ಇದ್ರೂ ಕೂಡ ಅಣ್ಣ ತಮ್ಮಂದಿರು, ಅಧಿಕಾರ ಅಂತ ಬಂದಾಗ ಎಲ್ಲರೂ ಕೂಡ ಒಂದಾಗ್ತಾರೆ. ಕುಟುಂಬದಲ್ಲಿ ಯಾರಿಗಾದ್ರೂ ಒಬ್ಬರಿಗೆ ಅಧಿಕಾರ ಇರಲಿ ಎನ್ನುವ ರೀತಿಯಲ್ಲಿ ಬಯಸುವಂತಹ ಕುಟುಂಬ ಅದು. ಅದರಲ್ಲೂ ಕೂಡ ಇತ್ತೀಚೆಗಂತೂ ವೇದಿಕೆಯಲ್ಲಿ ಬೇರೆ ಬೇರೆ ಪಕ್ಷದಲ್ಲಿದ್ರೂ ಕೂಡ ಒಟ್ಟೊಟ್ಟಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಈ DCC bank ಚುನಾವಣೆ ನೆಪದಲ್ಲಿ ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಳ್ತಿದ್ದಾರೆ, ಒಬ್ಬರ ಪರವಾಗಿ ಒಬ್ಬರು ಬ್ಯಾಟಿಂಗ್ ಮಾಡ್ತಿದ್ದಾರೆ, ಇಂಥದ್ದೆಲ್ಲವೂ ಕೂಡ ಆಗ್ತಾ ಇದೆ. ಅಂದರೆ ಮುಂದೊಂದು ದಿನ satish Jarakiholi ಸಿಎಂ ಆಗ್ತಾರೆ ಅಂತಾದ್ರೆ ನಮ್ಮ ಇಡೀ ಕುಟುಂಬ ಒಟ್ಟಾಗ್ತೀವಿ ಎನ್ನುವಂಥ ಸಂದೇಶವನ್ನ ಸಾರೋದಿಕ್ಕೆ ಈಗಾಗಲೇ ಅವರೆಲ್ಲರೂ ಕೂಡ ಶುರು ಮಾಡ್ಕೊಂಡಿದ್ದಾರೆ. ಇದು ಆಗ್ತಿರುವಂತ ಸದ್ಯದ ಬೆಳವಣಿಗೆ. ಇನ್ನು DK shivakumar ವಿಚಾರಕ್ಕೆ ಬರ್ತಾ ಹೋದ್ರೆ, DK shivakumar ಆಗಾಗ ತಮ್ಮ ಪಟ್ಟುಗಳನ್ನು ಬದಲಿಸ್ತಾನೆ ಇದ್ದಾರೆ. ಸ್ವಲ್ಪ ದಿನಗಳ ಹಿಂದೆ ಸಾಫ್ಟ್ ಹಿಂದುತ್ವವನ್ನು ಪ್ರದರ್ಶನವನ್ನ ಮಾಡಿದ್ರು. ಅದು ಹೈಕಮಾಂಡ್ಗೆ ಎಚ್ಚರಿಕೆಯ ಸಂದೇಶವೋ ಅಥವಾ ನನ್ನದು ಅಂತ ಒಂದಷ್ಟು ವೋಟ್ ಬ್ಯಾಂಕ್ ಇರಬೇಕು ಅಂತ ಅದನ್ನು ಸೃಷ್ಟಿ ಮಾಡಿಕೊಳ್ಳುವಂತ ಪ್ರಯತ್ನವೋ ಗೊತ್ತಿಲ್ಲ, ಅಂಥದ್ದೊಂದು ಪ್ರಯತ್ನ ಆಯಿತು, ಸಾಫ್ಟ್ ಹಿಂದುತ್ವ ಎನ್ನುವಂಥ ಪ್ರಯತ್ನ. ಕುಂಭಮೇಳಕ್ಕೆ ಹೋದ್ರು, ಯೋಗಿ ಆದಿತ್ಯನಾಥ್ ಅವ್ರನ್ನ ಹಾಡಿ ಹೊಗಳಿದ್ರು, ಇಶಾ ಫೌಂಡೇಶನ್ ಹೋದ್ರು, ಅಮಿತ್ ಶಾ ಜೊತೆ ವೇದಿಕೆಯನ್ನು ಹಂಚಿಕೊಂಡ್ರು. ವಿಧಾನಸೌಧದ ಒಳಗಡೆ ಬಿಜೆಪಿ ನಾಯಕರು ಹೇಳ್ತಾರಲ್ಲ, ಸ್ವತಃ DK shivakumar RSS ಗೀತೆ ಸದಾವತ್ಸಲೆಯನ್ನ ಹೇಳಿಬಿಟ್ರು. ಈ ರೀತಿಯಾಗಿ ಒಂದು ಹಂತಕ್ಕೆ ಸಾಫ್ಟ್ ಹಿಂದುತ್ವದ ಪ್ರದರ್ಶನ ಆಯಿತು. ಅದಾದ ಬಳಿಕ ಅದರಿಂದ ಡ್ಯಾಮೇಜ್ ಆಗ್ತಿದೆ ಅಂತ ಗೊತ್ತಾಗ್ತಿದ್ದಂಗೆ RSS ವಿರುದ್ಧವಾದಂಥ ಹೇಳಿಕೆ ಅಥವಾ ಬೇರೆ ರೀತಿಯಾದ ಒಂದಷ್ಟು ಹೇಳಿಕೆಗಳು, ಮುಸ್ಲಿಂ ಓಲೈಕೆ ಹೇಳಿಕೆ ಅಂಥದ್ದೆಲ್ಲವೂ ಕೂಡ DK shivakumar ಕಡೆಯಿಂದ ಬರ್ತಾ ಇದೆ. ಅಂದ್ರೆ DK shivakumar ಒಂದು ರೀತಿಯಲ್ಲಿ ಗೊಂದಲಕ್ಕೊಳಗಾದ ರೀತಿಯಲ್ಲಿ ಕಾಣಿಸ್ತಾ ಇದೆ. ನಾನು ಆ ಕಡೆ ಇರಬೇಕಾ ಈ ಕಡೆ ಇರಬೇಕಾ ಎನ್ನುವ ರೀತಿಯಲ್ಲಿ. ಅಂದ್ರೆ ಸಿದ್ಧಾಂತ ಅಂತ ಬಂದಾಗ ಅಚಲವಾದಂಥ ನಿರ್ಧಾರವನ್ನ DK ಶಿವಕುಮಾರ್ಗೆ ತೆಗೆದುಕೊಳ್ಳೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈ ಸಂದರ್ಭದಲ್ಲಿ DK shivakumar ಸಂಪೂರ್ಣವಾಗಿ ನಂಬಿಕೊಂಡಿರೋದು ಸದ್ಯಕ್ಕೆ ಹೈಕಮಾಂಡ್ ಮಟ್ಟದ ನಾಯಕರನ್ನ. ಅದರ ನಡುವೆಯೂ ಕೂಡ ಒಂದಷ್ಟು ಸವಾಲಿದೆ. ಈ CBI ಕೇಸ್ಗೆ ಸಂಬಂಧಪಟ್ಟ ಹಾಗೆ ಹಿಂದಿನ ಸಾಕಷ್ಟು ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಡೀಟೇಲ್ ಹೇಳಿದ್ದೇನೆ, ಹೀಗಾಗಿ ಮತ್ತೊಮ್ಮೆ ರಿಪೀಟ್ ಮಾಡೋದಕ್ಕೆ ಹೋಗೋದಿಲ್ಲ. ಆ ಕೇಸ್ನಲ್ಲೂ ಕೂಡ ಯಾವಾಗ ಬೇಕಾದರೂ ಜೈಲು ಸೇರಬಹುದು ಎನ್ನುವಂಥ ಪರಿಸ್ಥಿತಿ ಇದೆ. ಕುಮಾರಸ್ವಾಮಿಯವರು ಕೂಡ ಅದಕ್ಕೆ ಪುಷ್ಟಿ ನೀಡುವ ರೀತಿಯಲ್ಲಿ ಇತ್ತೀಚೆಗೆ ಹೇಳಿಕೆಯನ್ನು ಕೂಡ ಕೊಟ್ಟಿದ್ರು. ಅದರ ನಡುವೆ ಕೇಳಿ ಬರ್ತಿರುವಂತ ಇನ್ನೊಂದು ಮಾತೇನಪ್ಪ ಅಂದ್ರೆ, ಈಗೇನಾದ್ರೂ ಬಹಳ ಎಲ್ಲರೂ ಪಟ್ಟು ಹಿಡಿದು Siddaramaiah ನವರನ್ನ ಬದಲಿಸಿದ್ರು ಕೂಡ DK ಶಿವಕುಮಾರನ್ನ ಮುಖ್ಯಮಂತ್ರಿ ಮಾಡ್ತಾರೆ ಎನ್ನುವಂಥ ಸಾಧ್ಯತೆಗಳು ಕೂಡ ತೀರಾ ಕಡಿಮೆ ಎನ್ನುವ ರೀತಿಯಲ್ಲಿ. ಯಾಕಂದ್ರೆ ಕಾಂಗ್ರೆಸ್ನಲ್ಲಿ ಎರಡು ರೀತಿಯಲ್ಲಿ ನಾಯಕತ್ವ ಅಂತ ಇರುತ್ತೆ. ಒಂದು ಹಣಬಲದ ನಾಯಕತ್ವ, ಇನ್ನೊಂದು ಶಾಸಕರ ಬಲದ ನಾಯಕತ್ವ. ಆ ಶಾಸಕರ ಬಲ ಮತ್ತೆ ಹಣಬಲ ಅಂತ ಬಂದಾಗ DK ಶಿವಕುಮಾರ್ಗೆ ಹಣಬಲ ಇದೆಯೇ ಹೊರತಾಗಿ ಆ ಪರಿಯಾದಂಥ ಶಾಸಕರ ಬಲ ಇಲ್ಲ. Siddaramaiah ನವರು ಕೂಡ ಅದೇ ರೀತಿಯಾಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಇತ್ತೀಚೆಗೆ, ಮುಖ್ಯಮಂತ್ರಿ ಆಗಬೇಕು ಅಂದ್ರೆ ಶಾಸಕರ ಬಲವೂ ಬೇಕು ಎನ್ನುವ ರೀತಿಯಲ್ಲಿ. ಹೀಗಾಗಿ ಈ ಬಾರಿ Siddaramaiah ನವರು ಬದಲಾದರೂ ಕೂಡ ಬಹುತೇಕ ಮಲ್ಲಿಕಾರ್ಜುನ ಖರ್ಗೆ ಮುಖ್ಯಮಂತ್ರಿ ಆಗುವ ಸಾಧ್ಯತೆ ಇದೆ. ಯಾಕಂದ್ರೆ ಅಲ್ಲಿ ಸದ್ಯಕ್ಕೆ AICC ಅಧ್ಯಕ್ಷರಾಗಿದ್ದಾರೆ. AICC ಅಧ್ಯಕ್ಷರಾಗಬೇಕು ಅಂತ ರಾಹುಲ್ ಗಾಂಧಿ ಪ್ರಯತ್ನ ಪಡ್ತಿದ್ದಾರೆ. ಅಲ್ಲೇನಾದ್ರೂ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ದಿಢೀರ್ ಕೆಳಗಿಳಿಸಿದ್ರೆ ದಲಿತ ಸಮುದಾಯಕ್ಕೆ ಅವಮಾನ ಎನ್ನುವಂತ ಮಾತುಗಳು ಬರುತ್ತೆ. ಹೀಗಾಗಿ ಪ್ಲಾನ್ ಮಾಡಿ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಮತ್ತೊಮ್ಮೆ ರಾಜ್ಯ ರಾಜಕಾರಣ ಕರ್ಕೊಂಡು ಬಂದು ಅಲ್ಲಿ AICC ಅಧ್ಯಕ್ಷರಾಗೋದಕ್ಕೆ ರಾಹುಲ್ ಗಾಂಧಿ ಪ್ರಯತ್ನವನ್ನ ಪಡಬಹುದು ಒಂದು.
ಮತ್ತೊಂದು, ಮಲ್ಲಿಕಾರ್ಜುನ ಖರ್ಗೆ ಹಿಂದೆ ಯಾವಾಗಲೂ ಮುಖ್ಯಮಂತ್ರಿ ಆಗಬೇಕಾದಂಥವ್ರು, ಆದ್ರೆ ಆಗ ಅವ್ರನ್ನ ರಾಷ್ಟ್ರ ರಾಜಕಾರಣ ಕರೆಸ್ಕೊಳ್ಳಲಾಯಿತು, ಇಲ್ಲಿ Siddaramaiah ರೂಟ್ ಕ್ಲಿಯರ್ ಮಾಡ್ಕೊಡಲಾಯಿತು. ಹೀಗಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ರಾಜಕೀಯ ಸಂಧ್ಯಾಕಾಲದಲ್ಲಿ ಇರುವಂತಹ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಆಗೋದಕ್ಕೆ ಕೊನೆಯ ಒಂದು ಅವಕಾಶವನ್ನು ಮಾಡಿಕೊಡಬಹುದು. ಅವರು ಬರ್ತಾರೆ ಅಂತ ಆದ್ರೆ Siddaramaiah ಕೂಡ ಆರಾಮಾಗಿ ಬಿಟ್ಕೊಡುವಂತ ಚಾನ್ಸಸ್ ಇದೆ. ಹೀಗಾಗಿ ಈ ಅವಧಿಯಲ್ಲಿ ಮುಖ್ಯಮಂತ್ರಿ ಆಗುವಂತ DK shivakumar ಕನಸು ನುಚ್ಚು ನೂರಾಗುವ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಅದು ಈ ಅವಧಿಗೆ ಅಂತಾದ್ರೆ ಮುಂದಿನ ಅವಧಿಯಲ್ಲಿ ಇದೀಗ satish Jarakiholi ದೊಡ್ಡ ಮಟ್ಟಿಗೆ ಪೈಪೋಟಿ ಕೊಡುವಂತ ಎಲ್ಲ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇದೆ. ಶಾಸಕರ ಬಲ ಅಂತ ಬಂದಾಗಲೂ ಕೂಡ satish Jarakiholi ಶಾಸಕರ ಬಲದಲ್ಲೂ ಕೂಡ ಒಂದು ಕೈ ಮೇಲೆ ಎನ್ನುವ ರೀತಿಯಲ್ಲಿದ್ದಾರೆ. ಹಣಬಲ ಅಂತ ಬಂದಾಗಲೂ ಕೂಡ DK ಶಿವಕುಮಾರ್ಗೆ ಹೆಚ್ಚು ಕಡಿಮೆ ಹಣಬಲದಲ್ಲೂ ಕೂಡ ಪೈಪೋಟಿ ಕೊಡುವ ರೀತಿಯಲ್ಲಿ satish Jarakiholi ಇದ್ದಾರೆ. ಇನ್ನು ಕಾಂಗ್ರೆಸ್ನ ಪ್ರಮುಖ ನಾಯಕರು ಅಂತ ಕರೆಸ್ಕೊಳ್ಳುವಂತ Siddaramaiah, ಮಲ್ಲಿಕಾರ್ಜುನ್ ಖರ್ಗೆ, ಡಾಕ್ಟರ್ ಜಿ ಪರಮೇಶ್ವರ್ ಇಂಥವರು ಕೂಡ satish Jarakiholi ಬೆನ್ನಿಗೆ ನಿಲ್ಲುವಂತ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಹೀಗಾಗಿ DK ಶಿವಕುಮಾರ್ಗೆ ಕೊನೆಯದಾಗಿ ಇರುವಂತ ಅವಕಾಶ ಯಾವುದು? ಈಗಾಗಲೇ ಒಂದಷ್ಟು ಜನ ಹೇಳ್ತಾ ಇರುವ ರೀತಿಯಲ್ಲಿ ಬಿಜೆಪಿ ಕಡೆಗೆ ಮುಖ ಮಾಡಿದ್ರು ಕೂಡ ಅಚ್ಚರಿ ಇಲ್ಲ. ರಾಜಕೀಯದಲ್ಲಿ ಯಾವಾಗ ಏನು ಬೇಕಾದರೂ ಆಗುವಂತ ಚಾನ್ಸಸ್ ಇದೆ. ನಾವು ಇದನ್ನ ಮಧ್ಯಪ್ರದೇಶದಲ್ಲಿ ಗಮನಿಸಿದ್ವಿ. ಅಲ್ಲಿ ಒಂದು ಕಡೆಯಿಂದ ಜ್ಯೋತಿರಾದಿತ್ಯ ಸಿಂಧ್ಯಾ ಬಹಳ ದೊಡ್ಡ ಮಟ್ಟಿಗೆ ಪೈಪೋಟಿಯನ್ನು ಕೊಡ್ತಾ ಇದ್ರು. ಇನ್ನೊಂದು ಕಡೆಯಿಂದ ಕಮಲ್ನಾಥ್, ಅವರಿಬ್ಬರ ನಡುವೆ ತೀವ್ರ ತಿಕ್ಕಾಟ ನಡೆದು ಯಾವ ನಾಯಕನನ್ನ ಬಿಜೆಪಿ ಹೋಗೋದಕ್ಕೆ ಚಾನ್ಸೇ ಇಲ್ಲ ಅಂತ ಹೇಳ್ತಾ ಇದ್ರು. ಅದೇ ಜ್ಯೋತಿರಾದಿತ್ಯ ಸಿಂಧ್ಯಾ ಬಿಜೆಪಿಗೆ ಜಂಪ್ ಆಗಿ ಕೊನೆಗಲ್ಲಿ ಸಚಿವರಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ರಾಜ್ಯದಲ್ಲೂ ಕೂಡ ಯಾವುದನ್ನೂ ನಾವು ತಳ್ಳಿ ಹಾಕುವಂತ ಸಾಧ್ಯತೆ ಇಲ್ಲ. ಅದಕ್ಕೂ ಮಿಗಿಲಾಗಿ DK shivakumar ಇತ್ತೀಚೆಗೆ ಒಂದು ಸ್ಟೇಟ್ಮೆಂಟ್ ಅನ್ನು ಕೂಡ ಕೊಟ್ಬಿಟ್ಟಿದ್ರು. ಈ ಹಿಂದೆ ನನಗೆ ಬಿಜೆಪಿಯಿಂದ ಆಫರ್ ಬಂದಿತ್ತು, ಆದ್ರೆ ನಾನು ಹೋಗ್ಲಿಲ್ಲ, ಪಕ್ಷನಿಷ್ಠೆ ಹಾಗೆ ಹೀಗೆ ಅಂತ ಹೇಳಿ. ಅದು ಹೈಕಮಾಂಡ್ ಒಂದು ಎಚ್ಚರಿಕೆಯ ಸಂದೇಶವೂ ಇರಬಹುದು, ಅಥವಾ ನಾನು ನೋಡಿ ಪಕ್ಷನಿಷ್ಠನಾಗಿದ್ದೇನೆ ಅಂತ ಹೈಕಮಾಂಡ್ಗೆ ತೋರಿಸ್ತಾ ಇರುವಂತ ರೀತಿಯೂ ಕೂಡ ಆಗಿರಬಹುದು. ಏನು ಬೇಕಾದ್ರೂ ಆಗಿರುವಂತ ಚಾನ್ಸಸ್ ಇದೆ. ಆದ್ರೆ ಈಗ ಸದ್ಯಕ್ಕೆ ಒಂದಷ್ಟು ರಾಜಕೀಯ ವಿಶ್ಲೇಷಣೆ ನಡೀತಿರುವಂತ ಪ್ರಕಾರ DK shivakumar ಕಾಂಗ್ರೆಸ್ನಿಂದ ಮುಖ್ಯಮಂತ್ರಿಯಾಗುವಂತಹ ಕನಸು ಕನಸಾಗಿಯೇ ಉಳಿಯುವಂತ ಸಾಧ್ಯತೆ ದಟ್ಟವಾಗಿದೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.